ಹಾಯ್ ಫ್ರೆಂಡ್ಸ್, ನಾನಿವತ್ತು Mangalore style cori ಮಾಡ್ತಾಯಿದ್ದೀನಿ. ಸೊ ಕೋರಿ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ನಾನಿಲ್ಲಿ ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇರ್ಬೋದು ಚಿಕನ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ನಾನು ಹಸಿ ಮೇಲೆ ಇರೋದೊಂದು ಸ್ವಲ್ಪ ಸ್ವಲ್ಪ ಕೊಬ್ಬರಿಯಾಗಿ, ಕೊಬ್ಬರಿನೂ ಹಾಕಿದ್ರೂ ಓಕೆ. ಈ ಥರ ಕಾಯಿ ಕೊಬ್ಬರಿ ಆಗಿದೆ ನೋಡಿ. ಇದೊಂದು ಅರ್ಧ ಹೋಳು, 2 ಗಡ್ಡೆ ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ, ಸ್ವಲ್ಪ ಕರಿಬೇವು. ಇದು ಒಗ್ಗರಣೆ ಹಾಕ್ಲಿಕ್ಕಿದೆ, ಇದನ್ನ ಆಮೇಲೆ ತೋರಿಸ್ತೀನಿ. ಒಂಚೂರು ಈರುಳ್ಳಿ, ಕರಿಬೇವು ಒಗ್ಗರಣೆ ಹಾಕಲಿಕ್ಕೆ, ಇದು ಹುರಿಲಿಕ್ಕಿದೆ ಇದು. ಮತ್ತು ಇಲ್ಲಿ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ ಇದೆ, ಒಂದೆರಡು ದೊಡ್ಡ ಟೇಬಲ್ ಸ್ಪೂನ್ ಧನಿಯಾ, ಒಂದು ಕಾಲು ಟೀ ಸ್ಪೂನ್ ಮೆಂತ್ಯ, ಮತ್ತು ಒಂದು ಏಲಕ್ಕಿ, 2 ಲವಂಗ, ಒಂದು ಕಾಲು ಟೀ ಸ್ಪೂನ್ ಮೆಣಸು, ಮತ್ತು ಅರ್ಧ ಟೀ ಸ್ಪೂನ್ ಜೀರಿಗೆ. ಸೊ ಇದನ್ನೆಲ್ಲ ಹುರ್ಕೊಂಬರೋಣ ಬನ್ನಿ, ಹೇಗೆ ಹುರಿಯೋದಂತ ತೋರಿಸ್ತೀನಿ. ಓಕೆ, ಈಗ ಫಸ್ಟು ಮೆಣಸಿನ್ಕಾಯಿ ಹುರ್ಕೊಂಡ್ಬಿಡೋಣ. ಈ ಥರ ಫಸ್ಟೆಲ್ಲ ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ ಬೇಕಾದರೆ ನೀವು ಗುಂಟೂರು ಹಾಕೊಳ್ಳಿ ಖಾರ ಬೇಕು ಅಂದರೆ. ಸೊ ನಮ್ಮನೇಲಿ ಮಕ್ಕಳು ಖಾರ ತಿನ್ನಲ್ಲ, ಹಾಗಾಗಿ ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ಹಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇದು ಹುರಿದಿದ್ದಾಗಿದೆ, ಇದನ್ನ ತಗೊಳ್ಳೋಣ. ಈ ಥರ ಹುರ್ಕೋಬೇಕು. ಓಕೆ, ಇದಕ್ಕೇನೆ ಈಗ ಧನಿಯಾ ಇತ್ತಲ್ವ, ಧನಿಯಾ ಹಾಕೊಳ್ಳೋಣ. ಜಾಸ್ತಿ ಸೀಸಬಾರ್ದು, ಎಲ್ಲ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಆಯಿತು. ಧನಿಯಾ, ಮೆಣಸು, ಜೀರಿಗೆ ಎಲ್ಲ ಹಾಕೊಳ್ತೀನಿ ಒಟ್ಟಿಗೆ. ಬೇಕಾದರೆ ಒಂದು ಸ್ವಲ್ಪ ಚಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇದರಲ್ಲಿ ಜಾಸ್ತಿ ಮಸಾಲೆ ಇರಲ್ಲ, ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ, ಮಸಾಲ ಅನ್ಸೋದೇ ಇಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ, ನೀರು ದೋಸೆಗೆ, ಚಪಾತಿಗೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಸೊ ಇದನ್ನು ಜಾಸ್ತಿ ಸೀಸಬೇಡಿ, ಸ್ವಲ್ಪ ಹಾಗೆ ಫ್ರೈ ಮಾಡಿದರೆ ಸಾಕು ಅದೇ ಎಣ್ಣೆಯಲ್ಲೇ. ಓಕೆ, ಈ ಥರ ಆದಮೇಲೆ ಇದನ್ನು ತೆಕ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇದನ್ನು ತೆಗಿತೀನಿ. ಓಕೆ ಫ್ರೆಂಡ್ಸ್, ಇದಕ್ಕೇ ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕೊಳ್ತೀನಿ ಮತ್ತೆ ನಾನು. ಸೊ ಇಲ್ಲಿ ನೀರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಕಾಯಿ ಇಷ್ಟನ್ನು ಹುರ್ಕೊಂಡು ಬರೋಣ. ಫಸ್ಟ್ ಇವೆರಡನ್ನು ಹುರಿಯೋಣ, ನೀರುಳ್ಳಿ ಅದನ್ನು.
ಕರಿಬೇವು ಮೇನು ಫ್ರೆಂಡ್ಸ್. ಇದಕ್ಕೆ ಟೊಮೆಟೊ ಆ್ಯಡ್ ಮಾಡೋಂಗಿಲ್ಲ. ಹುಣಸೆಹಣ್ಣು ಹಾಕ್ಲಿಕ್ಕಿದೆ. ಹುಣಸೆಹಣ್ಣು ಒಂದು ಹೇಳಿಲ್ಲ, ತೋರಿಸ್ತೀನಿ ನೋಡಿ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಹಾಕಿ ಇದರಲ್ಲೇ ಫ್ರೈ ಆಗುತ್ತೆ. ಫ್ರೈ ಮಾಡಿ ಥರ ಚೆನ್ನಾಗಿ ಫ್ರೈ ಆಗಲಿ. ಓಕೆ, ಇದಕ್ಕೇನೆ ನಾವೀಗ ಕಾಯಿ ತೊಗೊಂಡಿದ್ವಲ್ವ, ಈಗ ಕಾಯಿ ಹಾಕೋಣ. ಇದನ್ನು ಕಾಯಿನ ಇದ್ರ ಜೊತೆಗೆ ಹುರ್ಕೊಳ್ಳೋಣ. ಸ್ವಲ್ಪ ಅಣ್ಣತಿ ಕಾಯಿ ತಗೊಳ್ಳಿ, ಅಂದರೆ ನೀರೆಲ್ಲ ಬತ್ತಿರುತ್ತಲ್ಲ, ಅದು ತುಂಬ ಟೇಸ್ಟ್ ಇರುತ್ತೆ. ಇಲ್ಲಾಂದರೆ ಕೊಬ್ಬರಿ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಈ ಥರ ಫ್ರೈ ಆಗಲಿ. ನೋಡಿ, ಈ ಥರ ಕೆಂಪು ಹುರ್ಕೊಳ್ಳಿ. ಸೊ ಹುರಿದಿಟ್ಟದನ್ನ ಇದೊಂದು ಸ್ವಲ್ಪ ತಣ್ಣಗಾಗಲಿ, ಇದನ್ನ ಮಿಕ್ಸಿಗೆ ಹಾಕ್ಲಿಕ್ಕಿದೆ, ಇದನ್ನ ಆಮೇಲೆ ತೋರಿಸ್ತೀನಿ. ಈಗ ಪಾತ್ರೆ ಇಡೋಣ. ಕೆಲವರು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾರೆ. ಸೊ ಕೊಬ್ಬರಿ ಎಣ್ಣೆ ನಿಮಗೆ ಅಡುಗೆ ಎಣ್ಣೆ ಬೇಡ ಅಂದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ. ನಾನಿಲ್ಲಿ ಸನ್ಫ್ಲವರ್ ಆಯಿಲೇ ಬಳಸ್ತಾ ಇದ್ದೀನಿ, ಫ್ರೀಡಮ್ ಸನ್ಫ್ಲವರ್ ಆಯಿಲ್. ಸೊ 2 ದೊಡ್ಡ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಓಕೆ, ಇದಕ್ಕೇನೀಗ ಆಗಲೇ ಅದರಲ್ಲೇ ಒಂದೆರಡು ಈರುಳ್ಳಿ, ಒಂಚೂರು ಕರಿಬೇವು, ಒಂದೆರಡು ಬೆಳ್ಳುಳ್ಳಿ ಹೆಸರು ಉಳಿಸಿದ್ದೆ. ಸೊ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಥರ ಈ ಚಿಕನನ್ನು ಆ್ಯಡ್ ಮಾಡಿ ಚೆನ್ನಾಗಿ ಸಾಫ್ಟಾಗಿ ಇದನ್ನ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ರ ಜೊತೆಗೇ. ಇದರಲ್ಲೇ ಬೇಯಬೇಕದು. ಮಸಾಲ ಹಾಕಿದಾಗ ಗಟ್ಟಿಗೆ ಚಿಕನ್ ಬೇಗ ಬೇಯಲ್ಲ, ಈ ಥರ ಬೇಯಿಸ್ಕೊಳ್ಳಿ ಫಸ್ಟು. ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತೀನಿ. ಉಪ್ಪನ್ನ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಆ್ಯಡ್ ಮಾಡಿ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 1 ಟೀ ಸ್ಪೂನ್ ಸ್ವಲ್ಪ ಹಾಕಿದ್ದೀನಿ. ಉಪ್ಪು ಆಮೇಲೆ ಬೇಕಾದರೆ ಹಾಕೋಬೋದು. ಸೊ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಸೊ ಇದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಆ್ಯಡ್ ಮಾಡೋಣ, 1/4 ಟೀ ಸ್ಪೂನಷ್ಟು ಅರಿಶಿನ. ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿ ಇದರಲ್ಲೇ ಬೇಯಲಿ.
ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಆ ಈರುಳ್ಳಿ ಬೆಳ್ಳುಳ್ಳಿ ಜೊತೆಗೆಲ್ಲ ಚೆನ್ನಾಗಿ ಉಪ್ಪು ಅದೆಲ್ಲ ಮಿಕ್ಸ್ ಮಾಡಿ ಅರಿಶಿನ ಆದಮೇಲೆ ಇದನ್ನು ಥರ ಮುಚ್ಚಿಬಿಡಿ. ಒಂದು 5 ನಿಮಿಷ ಚೆನ್ನಾಗಿ ಬೇಯಲಿ. ಈ ಥರ ಒಂದು 5-6 ನಿಮಿಷ ಚೆನ್ನಾಗಿ ಈ ಥರ ಬೇಯಿಸ್ಕೊಳ್ಳಿ. ಆ ಒಗ್ಗರಣೆಯಲ್ಲಿ ಅದು ಚೆನ್ನಾಗಿ ಚಿಕನ್ ಸಾಫ್ಟಾಗಿ ಬೇಯಬೇಕು. ಯಾಕೆಂದರೆ ಮಸಾಲ ಒಂದು ಕುದಿ ಕುದ ತಕ್ಷಣವೇ ಇಳಿಸ್ಬಿಡ್ಬೋದು. ಈ ಥರ ಚೆನ್ನಾಗಿ ಬೇಯಲಿ ಇದು. ಈ ಥರ ಮಿಕ್ಸ್ ಮಾಡಿ ಇಡಿ, ಇನ್ನೊಂದು 2 ನಿಮಿಷ ಬೇಯಲಿ. ಓಕೆ ಫ್ರೆಂಡ್ಸ್, ತಣ್ಣಗಾಗಿದೆ. ಸೊ ಇದಷ್ಟು ಒಂದೇ ಸಲ ರುಬ್ಕೊಂಡು ಬರ್ತೀನಿ. ಇದೆಲ್ಲ ಒಂದರಲ್ಲೇ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬನ್ನಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡೋಣ. ಸೊ ನೀವು ನೀರನ್ನ ನೋಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮಂದನೇ ಮಾಡ್ತೀನಿ. ಸೊ ಚಪಾತಿಗೆ ಅದಕ್ಕೆಲ್ಲ ಬೇಕು ಅಂದರೆ ಇನ್ನು ಸ್ವಲ್ಪ ನಿಮಗೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನೀರನ್ನ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಬಿಡಿ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ನೀರು ಬೇಕಾದರೆ ಆ್ಯಡ್ ಮಾಡಿ. ಈ ಥರ ಇದು ಚೆನ್ನಾಗಿ ಒಂದು 5 ನಿಮಿಷ ಕುದ್ಬಿಟ್ರೆ ಕೋರಿ ರೆಡಿಯಾಗುತ್ತೆ. ಉಪ್ಪು ಅದೆಲ್ಲ ನೋಡಿಕೊಂಡು ಇವಾಗಲೇ ಆ್ಯಡ್ ಮಾಡಿ. ಓಕೆ, ಇದು ಚೆನ್ನಾಗಿ ಕುದೀಲಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಕುದೀತಾ ಇದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಚಪಾತಿಗೆ, ನೀರು ದೋಸೆಗೆ, ಅನ್ನಕ್ಕೆ, ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಇವತ್ತು ಉಳಿದಿದ್ದು ನಾಳೆ ಬ್ಯಾಲೆನ್ಸ್ ಊಟ ಮಾಡ್ಬೇಕು, ಇನ್ನೂ ಚೆನ್ನಾಗಿರುತ್ತೆ ಇದು. ಈ ಥರ ಚೆನ್ನಾಗಿ ಕುದಿಯುವಾಗ ಇದನ್ನೀಗ ಆಗಿದೆ. ಇದು ಒಂದು 5-6 ನಿಮಿಷ ಚೆನ್ನಾಗಿ ಕುದಿಸಿದೆ ಮಸಾಲ ಹಾಕಿ. ನೋಡಿ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ. ಓಕೆ, ಇದನ್ನೀಗ ಸರ್ವ್ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಮಂಗಳೂರು ಕೋರಿ. ಸೊ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರೆಲ್ಲ ನಮ್ಮದು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತು ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಬಾಯ್.